ದಾಂಡೇಲಿಯ ಬಂಗೂರ್ ನಗರದ ಔದ್ಯೋಗಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರಕ್ಕೆ ಚಾಲನೆ. ದಾಂಡೇಲಿ ನಗರದ ಬಂಗೂರ್ ನಗರದಲ್ಲಿರುವ ಔದ್ಯೋಗಿಕ ಆರೋಗ್ಯ ಕೇಂದ್ರದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಉದ್ಯಮಗಳ ಸಾಮಾಜಿಕ ಹೊಣೆಗಾರಿಕೆಯಡಿಯಲ್ಲಿ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ವಿವೇಕಾನಂದ ಗಜಪತಿ ಅವರ ಮಾರ್ಗದರ್ಶನದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರಕ್ಕೆ ಇಂದು ಶನಿವಾರ ಚಾಲನೆಯನ್ನು ನೀಡಲಾಯಿತು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ವಿವೇಕಾನಂದ ಗಜಪತಿ ಅವರು, ವೇಗವಾಗಿ ಬೆಳೆಯುತ್ತಿರುವ ಆಧುನಿಕ ಯುಗದಲ್ಲಿ ಅಷ್ಟೇ ವೇಗವಾಗಿ ರೋಗ ರುಜಿನಗಳು ಕಾಡುತ್ತಿವೆ. ಈ ನಿಟ್ಟಿನಲ್ಲಿ ಆರೋಗ್ಯ ರಕ್ಷಣೆಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಆರೋಗ್ಯಕ್ಕೆ ಹಿತವಾಗುವಂತಹ ಆಹಾರ ಕ್ರಮಗಳನ್ನು ಅನುಸರಿಸಬೇಕು. 40 ವರ್ಷ ಮೇಲ್ಪಟ್ಟವರು ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಈ ಶಿಬಿರ ಸ್ಥಳೀಯ ಜನತೆಗೆ ಅನುಕೂಲಕರವಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಔದ್ಯೋಗಿಕ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭು ಪ್ರಸಾದ್ ಅವರು, ಈ ಶಿಬಿರದ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳುವ ಮೂಲಕ ತಮ್ಮ ತಮ್ಮ ಆರೋಗ್ಯ ಸಂರಕ್ಷಣೆಯ ಕಡೆಗೆ ಹೆಚ್ಚಿನ ಗಮನ ನೀಡಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾಗದ ಕಾರ್ಖಾನೆಯ ಹಿರಿಯ ಅಧಿಕಾರಿ ಅಶೋಕ್ ಶರ್ಮಾ, ನಗರದ ಹಿರಿಯ ವೈದ್ಯರುಗಳಾದ ಡಾಕ್ಟರ್ ಜಿ.ವಿ. ಭಟ್, ಡಾಕ್ಟರ್ ಎನ್.ಜಿ. ಬ್ಯಾಕೋಡ್, ಡಾಕ್ಟರ್ ಆರ್.ಕೆ. ಕುಲಕರ್ಣಿ, ಡಾಕ್ಟರ್ ಮುಕುಂದ್ ಕಾಮತ್, ಡಾಕ್ಟರ್ ಜಿ.ಡಿ. ಭಂಡಾರಿ, ನಗರದ ವೈದ್ಯರುಗಳಾದ ಡಾಕ್ಟರ್ ಶೇಖರ್ ಸಿಎಚ್, ಡಾಕ್ಟರ್ ಗೌರಿ, ಡಾಕ್ಟರ್ ವಿಜಯಕುಮಾರ್ ಕೊಚ್ಚರಗಿ, ಔದ್ಯೋಗಿಕ ಆರೋಗ್ಯ ಕೇಂದ್ರದ ವೈದ್ಯರುಗಳಾದ ಡಾಕ್ಟರ್ ಸುಮಿತ್ ಅಗ್ನಿಹೋತ್ರಿ, ಡಾಕ್ಟರ್ ಪ್ರಫುಲ್ ಮಳವಳ್ಳಿ, ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ, ಎಸ್ಡಿಎಂ ನಾರಾಯಣ್ ಹಾರ್ಟ್ ಸೆಂಟರ್ ಆಸ್ಪತ್ರೆಯ ಡಾಕ್ಟರ್ ಮಹಾಂತೇಶ್, ಡಾಕ್ಟರ್ ಲಲಿತಾ ಹಾಗೂ ಕಾಗದ ಕಾರ್ಖಾನೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮೊದಲಾದವರು ಉಪಸ್ಥಿತರಿದ್ದರು. ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ಸ್ವಾಗತಿಸಿ, ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಬಿರದಲ್ಲಿ 500ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು.
ನಾರಾಯಣ್ ಹಾರ್ಟ್ ಸೆಂಟರ್ ಅವರ ಅಸೋಸಿಯೇಷನಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಈ ಕ್ಯಾಂಪಲ್ಲಿ ECG, echo, sugar, BP ಎಲ್ಲ ಟೆಸ್ಟ್ ಮಾಡಿ ನಿಮ್ಗೆ ಮುಂದೆ ಏನು ಮಾಡಬೇಕು ಅಂತ ಡಾಕ್ಟರ್ಸ್ ತಿಳಿಸ್ತಾರೆ.
ನೀವು ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅಂತ ಸಾಕಷ್ಟು ಕೇಳ್ತಾ ಇದ್ದೀರಾ ಮೀಡಿಯಾದಲ್ಲಿ. ಇದು ಹಾರ್ಟ್ ಪ್ರಾಬ್ಲಮ್ ಮೊದಲಿದ್ದು, ಬಟ್ ಇವಾಗ ಅದ್ರ ಬಗ್ಗೆ ತಿಳುವಳಿಕೆ ಜನರಲ್ಲಿ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಪ್ರತಿದಿನ ನೋಡ್ತೀವಿ, ಭಾಳಷ್ಟು ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ ಬರ್ತಾರೆ. ಭಾಳಷ್ಟು ಜನರಿಗೆ ಕೇಳಿದಾಗ ಅವರು ಹಾರ್ಟ್ ಚೆಕಪ್ ಯಾವಾಗೂ ಮಾಡಿಸಿರಲ್ಲ. ಯಾಕಂದರೆ ಅವ್ರಿಗೆ ಏನು ಹೇಳ್ತಾರೆ ಅಂದರೆ, ಅವ್ರಿಗೆ ಈ ಮೊದಲಿಂದ ಏನೂ ತೊಂದರೆ ಇರಲಿಲ್ಲ, ಅದಕ್ಕೆ ಹಾರ್ಟ್ ಚೆಕಪ್ ಮಾಡಲಿಲ್ಲ.
ಸೊ 40 ವರ್ಷ ಆದಮೇಲೆ ಎಲ್ಲರೂ ಹಾರ್ಟಿನ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಜಮಾ ಆಗಲಿಕ್ಕೆ ಶುರು ಆಗುತ್ತೆ ಬ್ಯಾಡ್ ಕೊಲೆಸ್ಟ್ರಾಲಿಂದ. ಹಾಗಾಗಿ ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗಲ್ಲ. ಕೆಲವೊಬ್ಬರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತಾರೆ. ಯಾರಿಗೆ BP ಇರುತ್ತೆ, ಯಾರಿಗೆ ಶುಗರ್ ಇರುತ್ತೆ, ಸ್ಮೋಕಿಂಗು, ಬೊಜ್ಜುತನ, ವ್ಯಾಯಾಮ ಮಾಡಲಾರ್ದು, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ ಇದ್ದಾಗ ಹಾರ್ಟ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಜಾಸ್ತಿ ಇರ್ತವೆ. ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಯಾರಿಗಾದ್ರು ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವನ್ನೆಲ್ಲ ನಾವು ಮುಂಚಿತವಾಗಿಯೇ ಕಂಡುಹಿಡಿಬೋದು. ಇವೆಲ್ಲ ನಮ್ಮ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಈಗ ನಾವು ಹಾರ್ಟ್ ಅಟ್ಯಾಕ್ ಆಗೋದನ್ನು ನಾವು ಸಾಕಷ್ಟು ಮಟ್ಟಿಗೆ ಪ್ರೆಡಿಕ್ಟ್ ಮಾಡ್ಬೋದು. ಸೊ ನನ್ನ ಪ್ರಕಾರ 20 ವರ್ಷ ಆದಮೇಲೆ ಎಲ್ಲರೂ ಒಂದು ಸಲ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸ್ಲೇಬೇಕು, ನಾರ್ಮಲ್ ಇದ್ದರೂ ಕೂಡ. 40 ವರ್ಷ ಆದಮೇಲೆ ಎಲ್ಲ ಒಂದು ಸಲ BP, sugar, ಆಮೇಲೆ ECG, eco, TMT ಅಗತ್ಯ ಇದ್ದಲ್ಲಿ ಇವನ್ನೆಲ್ಲ ಮಾಡಿಸ್ಕೊಳ್ಬೇಕು. ಸೊ ಇವತ್ತಿನ ಕ್ಯಾಂಪಲ್ಲಿ ಇವನ್ನೆಲ್ಲ ನಾವು BP check ಮಾಡ್ತಾ ಇದ್ದೀವಿ, ಶುಗರ್ ಚೆಕ್ ಮಾಡ್ತಾ ಇದ್ದೀವಿ, ಮತ್ತು ECG ಮತ್ತು ಇಕೋ ಮಾಡ್ತೀವಿ. ಇದರಿಂದ ನಾವು ಸಾಕಷ್ಟು ಮಟ್ಟಿಗೆ ಹಾರ್ಟ್ ಡಿಸೀಸನ್ನು ಯಾವುದು ಆಬ್ವಿಯಸ್ ಇರ್ತದನ್ನು ಕಂಡುಹಿಡಿಬೋದು. ಇನ್ನು ಅಗತ್ಯ ಇದ್ದಲ್ಲಿ ಕೆಲವರನ್ನು ನಾವು ಮತ್ತೆ ಫರ್ದರ್ ಟೆಸ್ಟಿಗೆ SDMಗೆ ಕರೆದು, SDM Narayana heart centre ಕರೆದು ನಾವು ಪರೀಕ್ಷೆ ಮಾಡ್ತೀವಿ. ಕೊಲೆಸ್ಟ್ರಾಲು, TMT ಅಥವಾ ಎಂಜಿಯೋಗ್ರಫಿ ಏನಾದ್ರು ಅಗತ್ಯ ಇದ್ದಲ್ಲಿ. ನಮ್ಮ SDM Narayana heart centre ಕಳೆದ 15 ವರ್ಷಗಳಿಂದ ಈ ಹೃದಯ ಚಿಕಿತ್ಸೆಯಲ್ಲಿ ಸಾಕಷ್ಟು ಸಾಧನೆ, ಈ ಉತ್ತರ ಕನ್ನಡ ಸಾಕಷ್ಟು ಸಾಧನೆ ಸಾಧಿಸಿದೆ. ಸೊ ನಮ್ಮಲ್ಲಿ ಎಲ್ಲ ಇನ್ಶೂರೆನ್ಸು ಥರದ ಇನ್ಶೂರೆನ್ಸು, BPL card ಆಗಲಿ ಅಥವಾ ESI ಇವೆಲ್ಲ ಸೌಕರ್ಯ ಇದೆ.
ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಆಗಲಿ, BP, sugar ಇವೆಲ್ಲ ವಯಸ್ಸಿಗೆ ತಕ್ಕಂಗೆ ಜಾಸ್ತಿ ಆಗ್ತಾನೇ ಇದ್ದಾವೆ. ಸೊ ಈ ಕಾರ್ಯಕ್ರಮದ ಒಂದು ಉಪಯೋಗ ತಾವೆಲ್ಲರೂ ಪಡೆದುಕೊಳ್ರಿ ದಯವಿಟ್ಟು. ಯಾಕಂದರೆ ನೀವೇ ನೋಡ್ತಿದ್ದಂಗೆ ಹಾರ್ಟ್ ಅಟ್ಯಾಕ್ ಅಂತೂ ವಿಪರೀತ ಜಾಸ್ತಿ ಈಗ. ವಯಸ್ಸಿಗೇನು ಲಿಮಿಟೇ ಇಲ್ಲ ಅದಕ್ಕೆ. 35, 40, 45, 70, ಮುಂಚೆ ಎಲ್ಲ 60, 70 ಹಂಗಿರ್ತಿತ್ತು. ಈಗೆಲ್ಲ ಭಾಳ ಭಾಳ ಏಜ್ ಲಿಮಿಟೇ ಕಡಿಮೆ ಆಗ್ತಾದೆ. ಸೊ ನಾನೇನು ಕೇಳ್ಕೊಳ್ತೀನಿ ಅಂದರೆ, ಇದರ ಫಲಾನುಭವಿಗಳು ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ ಈ ಕಾರ್ಯಕ್ರಮ.
ಒಳ್ಳೆ ಪ್ರಯೋಜನಕಾರಿಯಾಗಿದೆ. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಥವಾ ಏನು ಆಗಿದ್ರೆ ಇದ್ರ ಬಗ್ಗೆ ಮಾಹಿತಿ ತೊಗೋಬೋದು ಸರ್. ಮುಂದಿನ ಚಿಕಿತ್ಸೆಗೆ ಒಳ್ಳೆ ರೆಸ್ಪಾನ್ಸ್ ಆಗಿದೆ.